Hi guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆ ರೈಡರ್. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಡಿ ಬಾಡಿ ಬಿಲ್ಡಿಂಗ್ ಬಿಟ್ಟಿದ್ದೆ, ಒಂದಿನ ಮಾತ್ರ ಅಪ್ಡೇಟ್ ಕೊಟ್ಟೆ, ಮತ್ತು ಎರಡನೇ ದಿನದಿಂದ ತುಂಬ ಹುಷಾರಿರಲಿಲ್ಲ. ಸೊ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಗಾಡಿ ಎಲ್ಲ ರೆಡಿ ಆಯಿತು. ಗಾಡಿನ ತೊಗೊಂಬಂದು ಆರ್ ಆರ್ ನಗರದಲ್ಲಿ ಹಾಕಿದ್ದೀನಿ. ಇವತ್ತು ನಮ್ಮ ಗಾ Tata Ace first service ಕೊಡೋಕೆ ಹೋಗ್ತಿದ್ದೀವಿ. ಟಾಟಾ ಏಸ್ ಫಸ್ಟ್ ಸರ್ವಿಸ್ದು ಅಮೌಂಟ್ ಎಷ್ಟಾಗುತ್ತೆ ಅಂತ ನೋಡೋಣ. ಮತ್ತು ಏನೇನೆಲ್ಲ ಮಾಡಿಕೊಡ್ತಾರೆ, ಎಲ್ಲರೂ ಫ್ರೀ ಫ್ರೀ ಅಂತಾರಲ್ಲ ಫಸ್ಟ್ ಸರ್ವೀಸು, ಏನು ಫ್ರೀಯಾಗಿ ಕೊಡ್ತಾರೆ, ಏನನ್ನ ಕಾ ಏನನ್ನ ಚಾರ್ಜ್ ಮಾಡ್ತಾರೆ ಅವರು, ಬನ್ನಿ ಎಲ್ಲ ತಿಳಿಸ್ಕೊಡ್ತೀನಿ. ಐದು ಸಾವಿರದ ಇನ್ನೂರ ಒಂದು ಕಿಲೋಮೀಟ್ರ್ ಓಡಿದೆ ಗಾಡಿ. ಈ ಗಾಡಿ ಸೌಂಡೇ ಗೊತ್ತಾಗಲ್ಲ ಗುರು. ಸೊ ಇಲ್ಲಿಂದ ಡೈರೆಕ್ಟ್ ಶೋರೂಮ್ ಹತ್ರ ಸಿಗೋಣ ಬನ್ನಿ. ನಿಮಗೆ ಗಾಡಿ ತೋರಿಸಿಲ್ಲ, ಬನ್ನಿ ಇವಾಗ ತೋರಿಸ್ತೀನಿ. ನೋಡಿ ಹೆಂಗಿದ್ದಾಳೆ ನಮ್ಮ ಸರು. ಆಲ್ರೆಡಿ ಕರೆಕ್ಟಾಗಿ ನಾನು ಒಳಗಡೆ ಹೋಗ್ಬೋದು, ಎಲ್ಲೂ ಟಚ್ ಗೀಚ್ ಏನಾಗಲ್ಲ. ನೋಡಿ ಈ ಥರ ಇದೆ ಹಿಂಗೆ. ಒಳಗಡೆ ಅಂತೂ ಮಸ್ತ್ ಇದೆ ಗಾಡಿ. ಸೊ ಇದಿಷ್ಟು ಡೋರ್ ಇದೆ ಏನಿದೆ ಅಲ್ಲ, ಇದು ಕಂಪನಿಯಿಂದ ಬಂದಿರೋದು. ಇದು ಮೇಲ್ಗಡೆ ನಾವು ಎಕ್ಸ್ಟ್ರಾ ಮಾಡಿಸಿದೀವಿ, ಓಪನ್ ಡೋರ್ ಏನಾದರೂ ಬಂದರೆ ಬಾಡಿಗೆ ಹೊಡಿಯೋದಕ್ಕೆ. ಮತ್ತು ಇದು ಬಂಪರ್ ಒಂದು ಮೂರು ಜನ ಹತ್ತಿದ್ರೆ ಏನಾಗಲ್ಲ, ಫುಲ್ಲು ಸ್ಟ್ರಾಂಗ್ ಇದೆ. ಮತ್ತು ಆಲ್ಮೋಸ್ಟ್ ಇದಕ್ಕೆ ಬಂದೆಲ್ಲ ಕಾಪರ್ ವೆಲ್ಡಿಂಗೇ ಮಾಡಿಸಿರೋದು. ಗಾಡಿ ಮಾತ್ರ ಮಸ್ತ್ ಕಾಣ್ತಿದೆ ಗುರು. ಸೊ ಫೈನಲಿ ಶೋರೂಮ್ ಹತ್ರ ಬಂದಿದ್ದೀವಿ. ಎಂಟ್ರಿ ಎಲ್ಲ ಮಾಡ್ಕೊಂತಿದ್ದಾರೆ. ಎಷ್ಟು ಗಾಡಿ ಆಗಿದೆ ಅಂಕಲ್?
ಒಂದು ಎರಡು ಅವರ್ ಐವತ್ತೆರಡು.
ಹ್ಞೂ, ಐವತ್ತೆರಡು ಏಳು ಸೊನ್ನೆ ಏಳು. ಒಂದು ಎರಡು ಅವರಿಗೆ ಆಗ್ಬಿಡುತ್ತಾ?
ಹ್ಞೂ,
ಎರಡು ಅವರಿಗೆ ಆಗ್ಬಿಡುತ್ತಾ?
ಒಂದು ಅವರ್ಗೆ ಮಾಡ್ತಾರೆ ಮಾಡಿದ್ರೆ.
ಹೌದಾ?
ಹ್ಞೂ,
ಇವಾಗ ಎಷ್ಟನೇ ಗಾಡಿ ನಮ್ಮದು?
ಇದು ಮೂರನೇ ಗಾಡಿ. ಇದು ಇದೆಯಾ? ಜಾಕೆಲ್ಲ ಇದೆಯಾ?
ಹ್ಞೂ, ಜಾಕೆಲ್ಲ ಇದೆ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇಲ್ಲ.
ಸಿಸ್ಟಮ್ ಇದೆಯಾ? ಸ್ಟೆಪ್ನಿ ಇದೆಯಾ?
ಹ್ಞೂ, ಸ್ಟೆಪ್ನಿ ಇಲ್ಲ, ತೆಗೆದುಬಿಟ್ಟಿದ್ದೀನಿ.
ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ಇಲ್ಲಿ ಸೈನ್ ಮಾಡಿ.
ಸೊ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನಮ್ಮದು ಮೂರನೇ ಗಾಡಿ ಅಂತ. ಆಗಲೇ ಎರಡು ಗಾಡಿ ಬಂದ್ಬಿಟ್ಟಿದ್ದಾವೆ. ಅಂದರೆ ಒಂದು ಮೂರು ತಾಸು ಬೇಕಾಗುತ್ತೆ. ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಗಾಡಿ ಸಿಕ್ಬಿಡುತ್ತೆ ನಮಗೆ. ಆಗಲೇ ಎರಡು ಗಾಡಿ ನಿಂತ್ಕೊಂಡಿದ್ದಾವೆ.
ಗಾಡಿಗಳಿದ್ದಾವೆ. ಸೊ ಬನ್ನಿ ಹೋಗಿ ಕೆಳಗಡೆ ಏನಂತಾರೆ ಮಾತಾಡ್ಸ್ಕೊಂಬರೋಣ. ಸರ್ವಿಸ್ ಬಂದು ಒಂಬತ್ತುವರೆಗಂತೆ. ಸೊ ನಾವಿನ್ನೂ ಹತ್ತು ನಿಮಿಷ ಮುಂಚೆನೇ ಇದ್ದೀವಿ. ಜೀವನದಲ್ಲಿ ಆ ಥರ ಒಂದು ಗಾಡಿ ಮಾಡಬೇಕು. ಯೆಲ್ಲೋ ಕಲರ್ ನಿಂತಿದೆಯಲ್ಲ, ಅದು ಎಲ್ಲೋ ಏನಿದೆ ಫುಲ್ ವೈಟಲ್ಲಿ ಮಾಡಬೇಕು. ಬಿಳಿ ಆನೆ ಕಣ್ಣಂಗೆ ಕಾಣುತ್ತೆ ಮಸ್ತಾಗಿ. ಹೊರಗೆ ಹೋಗಿ ಒಳಗೆ ಬರೋಷ್ಟ್ರಲ್ಲಿ ಎಷ್ಟು ಮಳೆ ಹೊಡೆದಿದೆ ಅಂತ. ಸೊ ಎಂಪ್ಲಾಯೀಸ್ ಇನ್ನೂ ಬಂದಿಲ್ಲ. ಎಂಪ್ಲಾಯೀಸ್ ಕೈಗೆ ಎಂಪ್ಲಾಯೀಸ್ ಬಂದಮೇಲೆ ಎಂಪ್ಲಾಯೀಸಿಗೆ ಒಂದು ಬಿಲ್ ಕೊಟ್ಟು ನಾವು ನಾಷ್ಟ ಮಾಡೋಕೆ ಹೋಗೋಣ.
ಫೈನಲಿ ನಮ್ಮ ಗಾಡಿ ಇವಾಗ ಸರ್ವಿಸ್ ಸ್ಟಾರ್ಟ್ ಆಗ್ತದೆ.
ಸೊ ಫೈನಲಿ ಆಯಿಲ್ ಎಲ್ಲ ಖಾಲಿ ಆಯಿತು. ಈಗ ಆಯಿಲ್ ಫಿಲ್ಟರ್ ಅಂತ ತಂದಿದ್ದಾರೆ. ಆಯಿಲ್ ಫಿಲ್ಟರ್ ಜೊತೆ ಹೊಸ ಆಯಿಲ್ ಕೂಡ ಹಾಕ್ಕೊಡ್ತಾರೆ. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಹೊಸ ಆಯಿಲು. ಹೊಸ ಆಯಿಲ್ ಕಲರ್ ನೋಡಿ, ಹಳೆ ಆಯಿಲ್ ಕಲರ್ ನೋಡಿ. ಹಳೆ ಆಯಿಲ್ ಕಲರು ತುಂಬ ಬ್ಲ್ಯಾಕ್ ಇರುತ್ತೆ. ಸೊ ಹೊಸ ಆಯಿಲ್ ನೋಡ್ಕೊಂಡು ಹಾಕ್ಸಿ, ಆಲ್ಮೋಸ್ಟ್ ಪ್ಯೂರ್ ಇರಬೇಕು ಹೊಸ ಆಯಿಲು. ಕೆಲವೊಂದು ಶೋರೂಮ್ಗಳಲ್ಲಿ ಸ್ಕ್ಯಾಮ್ ಕೂಡ ಮಾಡ್ತಾರೆ. ಸೊ ಫೈನಲಿ ಎಲ್ಲ ಗಾಡಿ ರೆಡಿ ಆಯಿತು. ಆಫೀಸಲ್ಲಿ ಹೋಗಿ ಬಿಲ್ ಇಸ್ಕೊಂಬರೋಣ ಬನ್ನಿ, ಎಷ್ಟು ಹೇಳೋದು ನೋಡೋಣ. ಸೊ ಬಿಲ್ ಬಂದು ನಮಗಾಗಿರೋದು ಸಾವಿರದ ನೂರ ಐವತ್ತೊಂದು ರೂಪಾಯಿ. ಅದರಲ್ಲಿ ಏನೇನು ಹಾಕಿದ್ದಾರೆ ಅಂದರೆ, ಫಸ್ಟು ಆಯಿಲ್ ಹಾಕಿದ್ದಾರೆ ಒಂದು ಲೀಟ್ರು. ನೆಕ್ಸ್ಟ್ ಸೆಕೆಂಡ್ ಬಂದು ಕ್ಲಾತಿಂಗ್ ಹಾಕಿದ್ದಾರೆ. ವೇಸ್ಟ್ ಬಟ್ಟೆ ಯೂಸ್ ಮಾಡಿರೋ ಅದಕ್ಕೂ ಕೂಡ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಲಾಸ್ಟ್ನೇದು ಆಯಿಲ್ ಫಿಲ್ಟರ್ ಒಂದು ಹಾಕಿದ್ದಾರೆ. ಅದು ಬಿಟ್ಟರೆ ಇನ್ನೆಲ್ಲ ಫ್ರೀ ಸರ್ವಿಸ್.
ವೀರ ನೋಡಿ, ನಮ್ಮ ಓನರ್ ಬಂದಿದ್ದಾರೆ ಇವಾಗ. ಪೇಮೆಂಟ್ ಕೊಟ್ಟು ಗಾಡಿ ಎತ್ಕೊಂಡು ಹೋಗೋಣಂತೆ. ಫೈನಲಿ ಗಾಡಿ ವಾಶಿಗೆ ಬಂದಿದ್ದೀವಿ. ಸೊ ರೇಟಿಂದ ಮಾತಾಡ್ತಾ ಇದ್ದಾರ.
ಸೊ ವಾಷಿಂಗಿಗೆ ಒಂದು ರೇಟ್ ಫಿಕ್ಸ್ ಮಾಡಿ ಗಾಡಿ ತೊಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಮ್ದೇನು ಫೋಮ್ ವಾಶ್ ಮಾಡಿಸ್ತಿಲ್ಲ, ಡೀಪ್ ವಾಶ್ ಎಲ್ಲ ನಾರ್ಮಲ್ ಹಂಗೆ ಮೇಲ್ ಮೇಲ್ಗಡೆ ಮಣ್ಣೆಲ್ಲ ಆಗಿತ್ತಲ್ಲ, ಸೊ ಹಂಗೆ ನಾರ್ಮಲಾಗಿ ವಾಶ್ ಮಾಡಿಸ್ತಿದ್ದೀವಿ. ಸಂಜೆ ಗಾಡಿ ಪೂಜೆಗೆ ಬೇರೆ ತೊಗೊಂಡೋಗ್ಬೇಕಂತೇಳಿ ಗಾಡಿ ವಾಶ್ ಮಾಡಿಸ್ತಿರೋದು, ಇಲ್ಲ ನಾವೇ ವಾಶ್ ಮಾಡ್ಕೊಂಡ್ಬಿಡ್ತಿದ್ವಿ. ಕೊನೆಗೂ ಗಾಡಿ ತೊಳ್ಸ್ಕೊಂಬಂದು ಹೊರಗಡೆ ಒಂದೆರಡು ಫೋಟೋ ತೊಗೊಂಡ್ವಿ. ನೆಕ್ಸ್ಟ್ ಬಂದಿದ್ದೆ ನಾವು ಡೈರೆಕ್ಟ್ ದೇವಸ್ಥಾನಕ್ಕೆ. ಅಲ್ಲಿಂದ ಡೈರೆಕ್ಟ್ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಚೆನ್ನಾಗಾಯ್ತು. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪೂಜೆ ವಿಡಿಯೋ ಯಾರು ನೋಡಿಲ್ಲ ಅವರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.